ನೀವು ಇಷ್ಟೊಂದು ಪ್ರಾಮಾಣಿಕವಾಗಿ ಹೇಳ್ತೀರಿ, ನಿಮಗ್ ತದ್ವಿರುದ್ಧವಾಗಿ ಮೋಸ ಮಾಡಿ ಎಷ್ಟೋ ಜನದ ಮನೆ ಹಾಳು ಮಾಡೋರಿದ್ದಾರೆ, ಅವ್ರಿಗೆಲ್ಲ ಏನ್ ಮಾಡ್ಬೋದು ದೇವ್ರು ಅಂತ ಹೇಳೋದು.
ದುಡ್ಡು ಕೊಟ್ಟು ಹಾಕಿರೋ ಬಟ್ಟೆ ನೀವ್ ಹಾಕೊಳ್ಳಿ, ಯಾರನ್ನ ಯಾಕೆ ಕಾಯ್ತೀರಾ?
ಅಬ್ಬಾ.
ಬೇರೆಯವ್ರ ಕಾಯೋ ನೆಸಿಟಿ ಏನಿದೆ?
ಹಂಗಲ್ಲ, ಏನೋ ಫಂಕ್ಷನ್ ಹೋಗಿ ಬಂದ್ರ ಮದ್ವೆ ಏನಾದ್ರ ಮತ್ತೇನಿದು ಹೊಸ ಬಟ್ಟೆ ಹಾಕೊಂಡ್ ನಿಂತೀರಿ, ನಾನ್ ಕೇಳಿದ್ಕೆ ಏನೋ ಹೇಳಿದ್ರಿ, ಅದಕ್ ಜನಕ್ಕೆ ಅದನ್ನ ತಿಳಿಸ್ಬೇಕನ್ನೋ ಆಸೆ ನನ್ಗೆ.
ಇಲ್ಲಪ್ಪ, ನಾನು ಯಾವ ಫಂಕ್ಷನ್ಗೂ ಹೋಗಿಲ್ಲ. ಪ್ರತಿ ಭಾನುವಾರ ನಾನು ನಾನು ಬೀರದಿರೋ ಬಟ್ಟೆಗಳು ಹಾಕೋತೀನಿ.
ಹಾ
ಯಾಕೆ ಅಂದ್ರೆ ನಾನ್ ಹಾಕ ನಾನ್ ಸಾವಿರಾರು ರೂಪಾಯಿ ಕೊಟ್ಟು ತಂದಿರೋ ಬಟ್ಟೆನ ಯಾರ್ದೋ ಫಂಕ್ಷನ್ಗೋಸ್ಕರ ನಾನು ಯಾಕೆ ಕಾಯ್ಬೇಕು?
ಹಾ ಹಾ ಹ್ಮ್
ದುಡ್ಡು ತಂದು ದುಡ್ಡು ಕೊಟ್ಟು ತಂದು ನಾನು ಬೀರುಲಿ ಇಟ್ಟು ವೇಸ್ಟ್ ಮಾಡಲ್ಲ.
ಹಾ
ನನ್ನ ಬಟ್ಟೆ ನಾನು ಹಾಕೋಣಕ್ಕೆ ಯಾರ್ದೋ ಫಂಕ್ಷನ್ ಕಾಯಲ್ಲ.
ಇದು ಪ್ರ ಹಾ ಹಾ
ಆದ್ರಿಂದ ಪ್ರತಿ ಭಾನುವಾರ ನಾನು ಮರ್ತೂನು ಬೇರೆ ಬಟ್ಟೆ ಹಾಕಲ್ಲ, ಡೈಲಿ ಹಾಕೋದು ಹಾಕಲ್ಲ, ಮರ್ತೂನು ಮಿಸ್ಸು ಮಿಸ್ ಆಗಿ ಕೂಡ ನಾನು ಬೇರೆ ಬಟ್ಟೆ ಹಾಕಲ್ಲ, ಹೊಸ ಬಟ್ಟೆನೆ.
ಮಿಸ್ ಕೂಡ ಹೊಸ ಮದ್ವೆಗೆ ರೆಡಿ ಆದಾಗ ರೆಡಿ ಆಗ್ತಿರೊಟ್ಟು.
ಫಂಕ್ಷನ್ಗೆ ಏನ್ ರೆಡಿ ಆಗ್ತೀವೋ ನಾವು, ಒಂದು ರಿಸೆಪ್ಷನ್ಗೆ ಹೋಗಕ್ಕೆ ಏನ್ ರೆಡಿ ಆಗ್ತೀವೋ ಅದೇ ತರ ನಾನು ಭಾನುವಾರ ರೆಡಿ ಆಗ್ತೀನಿ.
ಹಾ ಓಕೆ ಹಾ ಹಾ
ಇದು ಊರಲ್ಲಿ ಎಲ್ಲಾರು ನೋಡಿರೋದು, ಎಲ್ಲರೂ ಇಡೀ ತಿಪಟೂರಲ್ಲಿ ಎಲ್ಲರಿಗೂ ಗೊತ್ತಿದೆ.
ಎಲ್ರಿಗೂ ಗೊತ್ತು. ಇದ್ರ ಉದ್ದೇಶ ಏನು?
ಯಾಕೆಂದ್ರೆ ಇಡೀ ಆ ಉದ್ದೇಶ ನಾನು ನನ್ನ ಬಟ್ಟೆ ಹಾಕೊಳಕ್ಕೆ ನಾನು ಯಾರ್ದೋ ಫಂಕ್ಷನ್ ನಾನು ಯಾಕೆ ಕಾಯ್ಬೇಕು?
ಉದ್ದೇಶ ಯಾರ್ದೋ ಮದುವೆ ಮುಂಜಿದ್ವಿ
ಯಾರೋ ಮದ್ವೆ, ಯಾರ್ದೋ ಮುಂಜಿಗೆ, ಯಾರ್ದೋ ನಾಮಕರಣಕ್ಕೆ, ಯಾರ್ದೋ ಬರ್ತ್ಡೇಗೆ ಕಾಯ್ಕೊಂಡು ಕುಂತಿದ್ದು ನಾನ್ ಬಟ್ಟೆ ಹಾಕೋಬ ನನ್ ಬಟ್ಟೆ ಹಾಕೋಬೋದ?
ಕಾಯ್ಕೊಂಡ್ ಕೂತು. ಹಾ
ನಾ ದುಡ್ಡು ದುಡ್ಡು ನಮ್ದು.
ದುಡ್ಡು ನಿಮ್ದು.
ಯಾವ್ದೋ ಫಂಕ್ಷನ್ ಕಾಯ ನೆಸಿಟಿ ಏನಿದೆ? ಒಬ್ಬ ಮನುಷ್ಯ ತಗೊಂಡ್ಮೇಲೆ ಬಟ್ಟೆನ ಅವನ್ ಮಜಾ ಮಾಡ್ಬೇಕು, ಯಾರನ್ನೂ ಕಾಯ್ಬಾರ್ದು.
ಹಾ ಇದು ಇದು ಎಷ್ಟು ವರ್ಷದ ಹ್ಯಾಬಿಟು ನಿಮ್ಗೆ ಈ ತರ ರೆಡಿ ಆಗೋದೆಲ್ಲ?
ಸುಮಾರು ವರ್ಷ ಇದು, ಭಾರಿ ವರ್ಷ.
ಪ್ರತಿ ಭಾನುವಾರ ಫಿಕ್ಸು.
ಪ್ರತಿ ಭಾನುವಾರ ಫಿಕ್ಸು. ಇನ್ನೊಂದು ಕೇಳ್ತಾರೆ, ಪ್ರತಿ ಭಾನುವಾರ ನಾನು ಕೇಳ್ತಾರೆ, ಸರ್ ಎಲ್ಲೋ ಆಫೀಸ್ ಎಲ್ಲೋ ಯಾವ್ದೋ ಫಂಕ್ಷನ್ ಕೊಟ್ಟಿದ್ದೀರಾ ಅಂತಾರೆ ಅಂತ ಕೇಳ್ತಾರೆ.
ಹಾ ಹಾ ಈಗ ನಾನು ಕೇಳಿದ್ನಲ್ಲ.
ಅವಾಗ ನಾನು ಹೇಳ್ತೀನಿ, ಹೂನಪ್ಪ ನಾನು ಪ್ರತಿ ಭಾನುವಾರನೂ ಫಂಕ್ಷನ್ಗೆ ಹೋಗ್ತೀನಿ, ಇದೇ ತರ ಪ್ರತಿ ಭಾನುವಾರ ನಾನು ಡ್ರೆಸ್ ಹಾಕೋದು, ಫಿಕ್ಸ್ ಇದು, ಪ್ರತಿ ಭಾನುವಾರ ಡ್ರೆಸ್ ಇದು, ನನ್ನ ಬಟ್ಟೆಗೆ ಬೇರೆ ಕಾಯಲ್ಲ, ಬೇರೆ ಫಂಕ್ಷನ್ ಕಾಯಲ್ಲ ನಾನು ಅಂತ ಹೇಳ್ತೀನಿ.
ಹಾ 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 ಓಕೆ ಹಾ ಹಾ ಅಂದ್ರೆ ನಿಮ್ಮ ಉದ್ದೇಶ
ಇದು ಸುಮಾರು ವರ್ಷದಿಂದ ಇರೋದು.
ಅಂದ್ರೆ ಸಾಕಷ್ಟು ಜನ ಹೊಸ ಬಟ್ಟೆ ಅಥವಾ ಹೊಸ ರೇಷ್ಮೆ ಸೀರೆಗಳು ಇಟ್ಟು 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 ಜಿರ್ಲೆ ತಿನ್ನಂಗ್ ಮಾಡ್ಕೊಂತಾರೆ.
ಜಿರಳೆ ತಿಂದು ಹೋಗ್ತವೆ, ಜಿರಳೆ ತಿಂದು ಹೋಗ್ತವೆ.
ಆ ಬಹುಶಃ ಎಷ್ಟೋ ಜನ ಹುಟ್ಟದಲ್ಲೇ ಆ ಬಟ್ಟೆಗಳನ್ನ ಹಂಗೆ ಸತ್ತೋಗಿರ್ತಾರೆ.
ಹೌದು, ನಮ್ಮ ಉದ್ದೇಶ.
ಅದೇ ನಿಮ್ಮ ಉದ್ದೇಶ.
ನೀವಿರೋ ತನಕ ನೀವು ನೀವು ದುಡ್ಡು ಕೊಟ್ಟು ಹಾಕಿರೋ ಬಟ್ಟೆ ನೀವ್ ಹಾಕೊಳ್ಳಿ, ಯಾರನ್ನ ಯಾಕೆ ಕಾಯ್ತೀರಾ? ಬೇರೆಯವ್ರ ಕಾಯೋ ನೆಸಿಟಿ ಏನಿದೆ?
ಹಾ ಹಾ ಸೊ ಎಲ್ದು ಚೆನ್ನಾಗಿರುತ್ತೆ, ಖುಷಿಯಾಗಿರ್ತೀವಿ.
ಎಲ್ಲಿ ಏನಿರುತ್ತೆ, ಹುಷಾರಿಯಾಗಿರಿ.
ಹಾ ಹಾ
ಇವತ್ತು ನೀವೇನ್ ನನ್ನ ನೋಡ್ತಿದ್ದೀರೋ ಡ್ರೆಸ್ಸು ಪ್ರತಿ ಭಾನುವಾರ ಇದೇ ತರ ಇರುತ್ತೆ ಟೈಮ್ ಆಗಿ.
ಹಾ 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 ನೋಡಿ ಸ್ನೇಹಿತರೆ, ದಯವಿಟ್ಟು ಈ ಮಾತಲ್ಲಿ ಬಹಳ ಅರ್ಥ ಇದೆ. ನಾ ಹಿಂದೆ ಒಮ್ಮೆ ಹೀಗೆ ಒಬ್ರನ್ನ ಮಾತಾಡಿಸುವಾಗ ಕಾಯಿಲೆ ಆದ್ರೆ ಏನ್ ಮಾಡ್ಬೇಕು ಅಂದ್ರೆ ಒಂದೇ ಒಂದ್ ರೆಮಿಡಿ ಏನ್ ಗೊತ್ತಾ, ಡಾಕ್ಟರ್ ತಕ ಹೋಗಿ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಕುಡೀರಿ ಎಲ್ಲ ಯಾವ್ದು ಮಾಡ್ಬೇಡ್ರಿ. ನಿಮ್ಮ ಶೇವ್ ಜಾಸ್ತಿ ಇದ್ರೆ, ಗಡ್ಡೆ ಎಲ್ಲ ಬಂದಿದ್ರೆ ಅದನ್ನ ಮಾಡ್ಕೊಂಡು ಹೇರ್ ಕಟ್ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಳ್ಳಿ, ಅರ್ಧ ಹುಷಾರಾಗುತ್ತೆ ಅಂತ ಹೇಳೋರು. ಅಂದ್ರೆ ಅದು ಅದು ಇಂಡೆಕ್ಸ್ ನಿಮ್ಗೆ ಚೆನ್ನಾಗ್ ಕಾಣುತ್ತಲ್ಲ ನೋಡಕ್ಕೆ, ನಿಮ್ ಮುಖ ನಿಮ್ಗೆ ಹೆಲ್ತ್ ಫಾಸ್ಟ್ ರಿಕವರಿ ಆಗತ್ತೆ ಅಂತ ಹೇಳ್ತಾರೆ ತಿಳಿದವ್ರು ಹೇಳೋದು ಇದು.
ಹೌದು ಹೌದು. ಜ್ವರ ಬಂದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ?
ಹ್ಮ್
ಬೋಂಡ ಅಂಗಡಿ ಹೋಗಿ ಬೋಂಡ ತಿಂತೀನಿ, ಸುಮ್ಮನೆ ಅಲ್ಲಿ ಜೋಕ್ ಮಾಡ್ತೀನಿ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಸತ್ಯ ಇದು.
ಯಾಕೆಂದ್ರೆ ಜ್ವರ ಬಂದೈತೆ, ಡಾಕ್ಟರ್ ಬೋಂಡ ತಿಂತ ಹೇಳೋರೆ, ಎರಡು ಬೋಂಡ ಮೆಣಸಿನ್ಕಾಯಿ ಬೋಂಡ ಕೊಡಿ,
ನಾನಂತೂ ನಿಜವಾಗ್ಲೂ ಚಿಕ್ಕ ಹುಡುಗನಲ್ಲೆಲ್ಲ ನಮ್ಮ ಅಮ್ಮಂಗೆ ಹೇಳಿ ಬೋಂಡ ಮಾಡಿಸ್ಕೊಂಡ್ ತಿನ್ನುವೆ ಕಾಯಿಲೆ ಆದ್ರೆ ಬೈಯರು.
ಸುಮ್ಮನೆ ಹಂಗಂತೀನಿ.
ಇಲ್ಲ ನಾನ್ ತಿಂತಿದ್ದೆ. ನಾನ್ ಚಿಕ್ಕ ಹುಡುಗನಲ್ಲಿ ಬೋಂಡ ಮಾಡಿಸ್ಕೊಂಡ್ ಬೇಕಂತ ಜ್ವರ ಏನಾದ್ರು ಬಂದ್ರೆ ಕಾಯಿಲೆ ಆದ್ರೆ ಬೋಂಡ ಮಾಡ್ಕೊಡ್ರಿ ಅಂತ.
ಹ್ಮ್ ಪ್ರತಿ
ಅದೇನಕ್ಕಂತ ಇವತ್ತು ನಂಗೆ ಗೊತ್ತಿಲ್ಲ.
ಆಮೇಲೆ ಪ್ರತಿ ಭಾನುವಾರ ವಾರ ಪೂರ ದುಡಿತೀರ, ಆದ್ರೆ ನೀವು ಮಜಾ ಮಜಾ ಮಾಡೋದು ಯಾವಾಗ, ಸಂತೋಷ ಪಡೋದು ಯಾವಾಗ?
ಹಾ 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 ಹೌದು,
ಭಾನುವಾರ ದಿವಸ ಬೇರೆ ಕಡೆ ಹೋಗಿ ಊಟ ತಿಂದು ತಿಂಡಿಗೆ ಅಲ್ಲಲ್ಲ ತಿಂಡಿ ಬೇರೆ ಕಡೆ ಹೋಗಿ ಹೋಟ್ಲಿಗೆ ಹೋಗಿ ತಿನ್ನಿ.
ಸೆಲ್ಫ್ ಎಂಜಾಯ್ಮೆಂಟು. ಹ್ಮ್ ಒಳ್ಳೆ ಕಡೆ ತಿನ್ನಿ. ಹಾ ಹ್ಮ್
ನೀವು ದುಡ್ಡು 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 ನೀವು ತಿನ್ನಿ, ಕಂಡರ್ಗೆ ಯಾಕೆ ಕುಡಿತೀರಾ?
ಹಾ ಹಾ ಹಾ
ಕೂಡಿಕ್ಕಿ ಏನ್ ತಗೊಂಡೋಗೋದೇನು ಇಲ್ವಲ್ಲ.
ಸತ್ಯ.
ಮಣ್ಣು ಮಣ್ಣು ಇಲ್ಲ, ನಮ್ಗೆ ಸುಟ್ಟಾಕ್ತಾರೆ, ಆದ್ಮೇಲೆ ಸುಟ್ಟು ಬಿಸಾಕಿ ಕೈ ತೊಳ್ಕೊಂಬರ್ತಾರೆ.
ಹೌದು.
ಆದ್ರೆ ನೀವು ದುಡ್ದಿದ್ದನ್ನ ನೀವು ಹತ್ತು ರೂಪಾಯಿ ದುಡಿದ್ರೆ ಒಂದ್ ರೂಪಾಯಿನಾದ್ರು ಖರ್ಚು ಮಾಡಿ.
ಹಾ ಹಾ ಅಲ್ಲ, ಸತ್ತಿದ್ದ ಹೆಸರಲ್ಲಿ ಊಟನೂ ಮಾಡ್ತಾರೆ, ಕಡಲೆ ಹಿಟ್ಟು ತಿಂತಾರೆ, ಬಾಳೆಹಣ್ಣು ತಿಂತಾರೆ, ಸತ್ತೋನ್ ಬಾಯಿಗೆ ಮಣ್ಣು.
ಹಾ, ನೀವು ಮಾಡಿದ್ದೇನು ನೀವು ಮಾಡಿದ್ದೇನು ನೀವು ದುಡ್ದಿದ್ದನ್ನ ನೀವು ತಿನ್ನಿ.
ಹೌದು. ಹ್ಮ್ ಸತ್ಯ
ಹಂಗಂತ ಹತ್ತು ರೂಪಾಯಿ ದುಡ್ದು ಹತ್ತು ರೂಪಾಯಿನೂ ಮಜಾ ಮಾಡಿ ಅಂತ ಹೇಳ್ತಿಲ್ಲ.
ಅನ್ನೋ ಅರ್ಥ ಅಲ್ಲ.
ಹತ್ತು ರೂಪಾಯಿದಲ್ಲಿ ಒಂದ್ ರೂಪಾಯಿನಾದ್ರು ನೀವು ಖರ್ಚು ಮಾಡ್ಕೊಳ್ಳಿ, ನೆಮ್ಮದಿಯಾಗಿ ಖುಷಿಯಾಗಿರಿ.
ಒಂಬತ್ತು ರೂಪಾಯಿ ಸೇವ್ ಮಾಡ್ಕೊಳ್ಳಿ. ಹಾ ಹಾ ಹ್ಮ್
ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಏಳು ಗಂಟೆಗೆ ಬಾಗಿಲು ತೆಗಿತೀರಾ, ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಬಾಗ್ಲು ಹಾಕ್ತೀರಾ, ಹೋಗಿ ಊಟ ಮಾಡಿ ಮಲಿಕಂತೀರಾ, ಮತ್ತೆ ಬೆಳಿಗ್ಗೆ ಏಳು ಗಂಟೆಗೆ ಬರ್ತೀರಾ. ಖುಷಿ ಲೈಫ್ ಇದು. ಮತ್ತೆ ನೀವು ಖುಷಿಯಾಗಿ ಇದ್ದಿದ್ದು ಯಾವಾಗ
ನಿಮ್ಮ ಇಷ್ಟು ವರ್ಷದ ಸರ್ವಿಸ್ ಅಲ್ಲಿ ಈ ತರ ಮಾಡಿ ಸತ್ತೋಗಿರೋರು ತುಂಬಾ ಜನ ಇದ್ದಾರೆ. ಏನು ಮಜಾ ಮಾಡಿಲ್ಲ, ತಿಂದಿಲ್ಲ, ಉಂಡಿಲ್ಲ, ಬೆಳಗ್ಗೆ ಎದ್ದ ಕೆಲಸ ಮಾಡು ಹಂಗೆ ಸತ್ತೋಗಿರೋರು ಇದ್ದಾರೆ. ನಿಮ್ಮ ಅನುಭವ ಹೇಳ್ರಿ.
ಹೇಳೋಣ? ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ಒಬ್ರು ತುಂಬಾ ಸಾಹುಕಾರರು, ಹೆಸರು ಹೇಳಲ್ಲ, ತುಂಬಾ ಸಾಹುಕಾರರು.
ಹ್ಮ್ ಬೇಡ ಬೇಡ. ಹ್ಮ್
ಸೀದಾ ಅಂಗಡಿಯಿಂದ ಅಲ್ಲ ಮನೆಯಿಂದ ಬೆಳಿಗ್ಗೆ ಎದ್ದು ಮನೆಯಿಂದ ಅಂಗಡಿ, ಊಟಕ್ಕೆ ಅಂಗಡಿಯಿಂದ ಮನೆ, ಊಟ ಮಾಡ್ಕೊಂಡು ಮತ್ತೆ ಮನೆಯಿಂದ ಅಂಗಡಿ, ರಾತ್ರಿಗೆ ಅಂಗಡಿಯಿಂದ ಮನೆ, ಇಷ್ಟೇ ಅವ್ರದ್ದು, ಇಷ್ಟೇ ಅವ್ರದ್ದು.
ಹ್ಮ್ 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 ಹಾ ಸೈಕಲ್ಲು. ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅವ್ರು ಎಲ್ಲಿ ತ ಯಾವ ತರ ಇದ್ರು ಅಂದ್ರೆ ಅವ್ರ ಹೆಂಗಸರ್ ಮನೆಗೆ ಹೋಗ್ತಿರ್ಲಿಲ್ಲ ಅವ್ರು.
ಹಾ ಹಾ ಹಾ
ಅವ್ರ ಹೆಂಗಸರ್ ಮನೆಗೂ ಅವ್ರು ಹೋಗ್ತಿರ್ಲಿಲ್ಲ.
ಟೈಮ್ ಇಲ್ಲ ಅಂತ.
ಅಲ್ಲ, ಟೈಮ್ ಇಲ್ಲ ಅಲ್ಲ, ದುಡಿಮೆ, ವ್ಯಾಪಾರ ವ್ಯಾಪಾರ ವ್ಯಾಪಾರ.
ಹಾ ಮತ್ತೆ ಹಾ ಹಾ ವ್ಯಾಪಾರ ದುಡಿಬೇಕು.
ಮನೆಗೆ ರೋಡಲ್ಲಿ ಒಂದ್ ಕಡೆ ಬಿದ್ದು ಸತ್ತೋದ್ರು.
ಅಯ್ಯೋ ದೇವ್ರೆ. ಹಾ
ಅದು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಲಕ್ಷ ಅವರು ಇನ್ಶೂರೆನ್ಸೇ ಎಷ್ಟು ಲಕ್ಷ ಬಂತು ಅಂತ.
ಹ್ಮ್ ಹ್ಮ್
ಮೂವತ್ತೈದು ನಲ್ವತ್ತು ಲಕ್ಷ ಇನ್ಶೂರೆನ್ಸ್ ಬಂತು ಅವ್ರು ತೀರೋಗಿದ್ದು.
ಬಾ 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 ಅದನ್ನ ಅವ್ರು ತಿನ್ಲಿಲ್ಲ.
ತಗೊಂಡೋದ್ರ ಎಷ್ಟು ಅವ್ರಿಗೆ ನಲವತ್ತೈದು ಐವತ್ತು ವರ್ಷ ಇರ್ಬೇಕು.
ಬಾ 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 ಬಾ
ತೀರೋದ್ರು. ಏನ್ ತಗೊಂಡೋದ್ರು? ಮತ್ತೆ ನೀವು ದುಡ್ದಿದ್ದೇನಕ್ಕೆ ಹಂಗಾದ್ರೆ ಅಲ್ವಾ?
ಸತ್ಯ. ನಾನು ಇನ್ನೊಂದು ವಿಷಯ ಕೇಳ್ಬೇಕು. ಹಾ ಹಾ ಅದೇ.
ಆಮೇಲೆ ಯಾರು ದುಡ್ಡು ಕೊಟ್ರೆ, ಜಾಸ್ತಿ ಕೊಟ್ರೆ, ಈಗ ನೀವು ನಿಮ್ಗೆ ಸಾವಿರ ರೂಪಾಯಿ ಕೊಡ್ಬೇಕಾಯ್ತು, ಸಾವಿರದ ನೂರು ಕೊಡ್ತಾರೆ, ಖುಷಿಯಾಗಿ ನೂರು ರೂಪಾಯಿ ಜೋಬಲ್ಲಿ ಇಕ್ಕಂತೀರಾ, ಅದ್ರಲ್ಲಿ ಏನ್ ಮನೆ ಕಟ್ತೀರಾ?
ಹಾ ಹೌದು ಸರಿ. ಹಾ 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 ನಿಮ್ಗೆ ಹಂಗ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ ಏನ್ ಮಾಡ್ತೀರಿ ನೀವು?
ಏನೇ ಇಲ್ವಲ್ಲ. ವಾಪಸ್ ನೂರು ಹತ್ತು ರೂಪಾಯಿ ಕೊಟ್ಟರು ವಾಪಸ್ ಕೊಡ್ತೀನಿ, ಸಾವಿರ ರೂಪಾಯಿ ಕೊಟ್ಟರು ವಾಪಸ್ ಕೊಡ್ತೀನಿ.
ಒಂದ್ ಐವತ್ ಸಾವಿರ ಎಕ್ಸ್ಟ್ರಾ ಬಂದ್ಬಿಡ್ತು ಯಾವ್ದೋ ಒಂದ್ ಇದ್ರಲ್ಲಿ ಐದ್ ಲಕ್ಷ ಕೊಡದಾಗ ಐದುವರೆ ಲಕ್ಷ ಕೊಟ್ರು.
ಐವತ್ತು ಸಾವಿರ ಮೊನ್ನೆ ಕೊಟ್ಟು ಬಂದಿದ್ದೀನಿ ನಾನು.
ಯಾವ್ದ್ರಲ್ಲಿ?
ಬ್ಯಾಂಕಲ್ಲಿ ಐವತ್ತು ಸಾವಿರ ರೂಪಾಯಿ
ಹಾ.
ಇವನು
ಡಿನಾಮಿನೇಷನ್ ಎಲ್ಲ ಬರ್ದು ಟಿಕ್ ಆಯ್ತು.
ಇದು ಎಂತ ಕೌಂಟ್ ಮಾಡೋನು ಎಲ್ಲ ಟಿಕ್ ಮಾರ್ಕ್ ಹಾಕ್ದ.
ಹಾ.
ದುಡ್ಡು ಕ್ಯಾ ಹೆಡ್ ಕ್ಯಾಶಿಯರ್ ಕೊಟ್ಟ.
ಹಾ.
ಹೆಡ್ ಕ್ಯಾಶಿಯರು ಎಲ್ಲ ಚೆಕ್ ಮಾಡ್ದ, ಅವ್ನು ಪಾಸ್ ಮಾಡ್ದ.
ಹಾ. ಹಾ.
ಅದನ್ನ ತಗೊಂಡೋಗಿ ಫೀಲ್ಡ್ ಆಫೀಸರ್ ಕೊಟ್ಟೆ. ಅಲ್ಲಿ ಅವ್ರು ಪಾಸ್ ಮಾಡಿದ್ರು, ಪಾಸ್ ಮಾಡಿಸ್ಬೇಕು ದುಡ್ಡು, ಪಾಸ್ ಮಾಡಿಸಿದ್ರು.
ಅವನು ಟಿಕ್ಕು. ಹಾ ಹಾ. ಹಾ.
ಬರ್ತಾ ಇದ್ದೆ, ಬರ್ಬೇಕು ಅಂತ ಇನ್ನೇನ್ ಜೋಬಕ್ಕೆ ಕೈ ಹಾಕ್ದೆ, ಐವತ್ತು ಸಾವಿರ ರೂಪಾಯಿ ಬಂಡಿದೆ.
ಕೀ ತೆಗಿಯಕ್ಕೆ ಅಂತ ಕೈ ಹಾಕಿದ್ರಿ.
ಕೀ ತೆಗಿಯಕ್ಕೆ ಅಂತ ಕೈ ಹಾಕ್ದೆ, ಐವತ್ತು ಸಾವಿರ ರೂಪಾಯಿ ಬಂಡ್ಲೈತೆ.
ಹ್ಮ್.
ತಗೊಳಪ್ಪ ಐವತ್ತು ಸಾವಿರ ನೋಡು ಮಿಸ್ ಆಗೈತೆ ಅಂತ ಕೈ ಕೊಟ್ಟು ಬಂದೆ.
ಹಾ, ಬ ಬ ಬ ಬ ಬ ಹಾ.
ಇನ್ನೊಂದ್ಸಲಿ ಐನೂರು ಐದು ಸಾವಿರ ರೂಪಾಯಿ ಈ ಜೋಬಲ್ಲಿ ಇಲ್ಲೇ ಇದೆ, ಎಲ್ಲ ಕೊಟ್ಟಿದ್ದೆ, ಐದು ಸಾವಿರ ರೂಪಾಯಿ ಚಾರ್ಜ್.
ಅವರು ಟಿಕ್ ಹೊಡೆದವ್ರೆ, ಪಾಸ್ ಆಗೋ ಆಯ್ತು ಅಲ್ಲಿ.
ಹಾ, ಎಲ್ಲ ಪಾಸ್ ಆಗಿರೋದೆ ಕೇಸ್ಗಳು. ಇದು ಐದು ಸಾವಿರ ರೂಪಾಯಿ ಮೇಲ್ಗಡೆ ಜೋಬಲ್ಲಿ ಐತೆ, ಇಲ್ಲಿ ಈ ಜೋಬಲ್ಲಿ ಇದ್ದಿದ್ದೆಲ್ಲ ದುಡ್ಡು ಕೊಟ್ಟೆ, ಎಲ್ಲ ಕೊಟ್ಟು ಎಲ್ಲ ಪಾಸ್ ಆಯ್ತು.
ಅಬ್ಬ ಬ ಬ ಬ. ಹಾ.
ಇನ್ನೇನು ಆಫೀಸರ್ ಹತ್ರ ಪಾಸ್ ಮಾಡಿಸ್ಬೇಕು ಚಲನು, ಈಗ ಬಗ್ ನೋಡ್ತೀನಿ ಐದು ಸಾವಿರ ಇಲ್ಲೇ ಐತೆ ನೋಡಪ್ಪ, ನಿನ್ಗೆ ಐದು ಸಾವಿರ ಶಾರ್ಟೇಜ್ ಆಗೈತೆ ನೋಡಿ, ಐದು ಸಾವಿರ.
ಹ್ಮ್.
ಮೂರು ದಿವಸದಿಂದ ನಡೆಸಿದ್ದು ಇನ್ಸಿಡೆನ್ಸು.
ಹಾ.
ಕೌಂಟಿಂಗ್ ಕೌಂಟಿಂಗ್ ಕೌಂಟ್ರಲ್ಲಿ ಅಮೌಂಟ್ ಕೌಂಟ್ ಮಾಡೋ ಕೌಂಟ್ರಲ್ಲಿ ಒಂದು ಚಲನ್ ಇದೆ, ವಿತ್ ಡ್ರಾ ಸ್ಲಿಪ್ಪು.
ಹ್ಮ್. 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 ಹ್ಮ್.
ಅದರಲ್ಲಿ ಮೂರ್ ಸಾವಿರ ರೂಪಾಯಿ ಬರ್ದಿಕ್ಕವನೆ, ಹಿಂದೆ ಮುಂದೆ ಎಲ್ಲ ಸೈನ್ ಇದೆ.
ಹ್ಮ್.
ಅದು ಕೊಟ್ಟರೆ ದುಡ್ಡು ಕೊಡ್ತಾರೆ ಯಾರು ಅದು ಇದು ವಿತ್ ಡ್ರಾ ಸ್ಲಿಪ್ ಯಾರು ಬೇಕಾದ್ರೂ ಬಿಡಿಸ್ಕೋಬೇಕು.
ಯಾರ್ ಬೇಕಾದ್ರೂ ಬಿಡಿಸ್ಕೋಬಹುದು. ಹ್ಮ್.
ಅದು ನೋಡ್ತೀನಿ ಮೂರ್ ಸಾವಿರ ರೂಪಾಯಿ ಐತೆ.
ಹ್ಮ್.
ಅದನ್ನ ಏನ್ ಮಾಡಿದೆ ನೋಡಿದೆ, ಅಲ್ಲಿ ಅವನದು ಫೋನ್ ನಂಬರ್ ಇದೆ, ಚಲನ್ ನಾನೇ ತಗೊಂಡೆ, ಯಾರೋ ಕೊಡ್ಲಿಲ್ಲ, ಅಲ್ಲಿ ಇದ್ದಿದ್ದ ಚಲನ್ ನಾನೇ ಕೈಗೆ ತಗೊಂಡೆ.
ಹ್ಮ್. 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 ಹ್ಮ್.
ಕೈಗೆ ತಗೊಂಡು ಮೋಡ ಮಾ ಕೈಗೆ ತಗೊಂಡು ಫೋನ್ ಫೋನ್ ಮಾಡಿದೆ ಅವನಿಗೆ.
ಹ್ಮ್.
ಅವನ ಹೆಸರು ಚೇತನ್ ಜಿ ಎನ್ ಅಂತ.
ಚೇತನ್. ಹ್ಮ್ ಹ್ಮ್.
ಫೋನ್ ಮಾಡಿದೆ. ಫೋನ್ ಮಾಡ್ಬಿಟ್ಟು ಏನಪ್ಪ ನಿನ್ನ ಹೆಸರೇನು ಅಂದೆ, ಕನ್ಫರ್ಮ್ ಮಾಡ್ಕೋಬೇಕು, ನಿನ್ನ ಹೆಸರೇನಪ್ಪ ಅಂದೆ.
ಹ್ಮ್ ಹ್ಮ್.
ಸರ್ ಚೇತನ್ ಅಂತ.
ಹ್ಮ್.
ಯಾಕೆ ಸರ್, ಯಾರು ನೀವು ಏನು ಅಂದೆ.
ಹ್ಮ್.
ಇಲ್ಲ ಕಣ, ಇದು ಸೈನು ಹಿಂದೆ ಮುಂದೆ ಎಲ್ಲ ಸೈನ್ ಹಾಕಿ ಚಲನ್ ಇಲ್ಲೇ ಬಿಟ್ಟೋಗಿದ್ಯಲ್ಲ, ಮೂರ್ ಸಾವಿರ ರೂಪಾಯಿ ಈಗೇನ್ ಮಾಡೋಣ ಸರ್, ಹಿಂಗೆ ಆಗ್ಬಿಟ್ಟೈತೆ, ಮಿಸ್ ಆಗಿತ್ತು, ಅವ್ರು ಸಿಕ್ಲಿಲ್ಲ ಯಾರು ಅಂತ ಹೇಳ್ಬಿಟ್ಟ. ಆವಾಗ ಫೋನ್ ಮಾಡಿ ನೋಡು, ಅರ್ಧ ಆಗ್ತಾ ಇದ್ದೀನಿ ಇದನ್ನ ಅಂತ ಹೇಳಿ ಅರ್ಧ ಆಗ್ತಾ ಇದ್ದೀನಿ.
ಖಂಡಿತ ಚೇತನ್ ಅವ್ರು ಈ ವಿಡಿಯೋ ನೋಡಿದ್ರೆ ಒಂದು ಕಾಮೆಂಟ್ ಮೂಲಕ ಧನ್ಯವಾದ ತಿಳಿಸಿ ಅಂಕಲ್ಗೆ. ಅಂಕಲ್, ಇದಕ್ಕೆಲ್ಲ ಪ್ರೇರಣೆ ಯಾರು?
ಚಿಕ್ಕನಾಕ್ ಚಿಕ್ಕನಾಕ್ನಹಳ್ಳಿ ಹುಡುಗ ಅವ ಕೇಳಿದೆ ಯಾವ ಊರು ಅಂತ, ಚಿಕ್ಕನಾಕ್ನಹಳ್ಳಿ.
ಚಿಕ್ಕನಾಯಕನಹಳ್ಳಿ ಆತಂದು. ಓಕೆ, ಇದಕ್ಕೆಲ್ಲ ಪ್ರೇರಣೆ ಅಥವಾ ಗುರುಗಳಂತ ಯಾರು ಇದಾರ? ಯಾರಿಂದ ತಿಳ್ಕೊಂಡ್ರಿ ಈ ವಿಷಯ ಎಲ್ಲ?
ಇಲ್ಲ, ಅದು ನಮ್ಮಿಂದ ನಾವು ನಾವು ಹೋಗ್ಬೇಕಾದ್ರೆ ನಾವು ಹೊತ್ಕೊಂಡೋಗೋದೇನು ಇಲ್ಲ.
ಜನರಲ್. ಹಾ ಹಾ ಹಾ.
ದುಡ್ಡು ಜನರನ್ನು ಬಿಚ್ಕೊಂಡು ಕಳಿಸ್ತಾರೆ, ನಮ್ಮ ಹಿಂದೆ ಬರೋದು ಅದೇ, ನಾವು ಮಾಡಿದ ಧರ್ಮ, ಒಳ್ಳೆತನ ಅಷ್ಟೇ ಅಷ್ಟೇ ಬರೋದು.
ಹೌದು, ಸತ್ಯ ಅದು. ಹ್ಮ್ ಹ್ಮ್. ಇವತ್ತಿಗೂ ಧರ್ಮ ಎಲ್ಲ ಉಳಿದಿದೆ ಎಲ್ಲ. ಈಗ ಮೋಸ ಮಾಡ್ಕೊಂಡು ತುಂಬಾ ಜನ ಕೋಟಿಗಟ್ಟಲೆ ಲೂಟ್ ಮಾಡ್ತಿದಾರೆ ಜನಕ್ಕೆ ಮೋಸ ಮಾಡ್ಕೊಂಡು. ಅವ್ರಿಗೆಲ್ಲ ಯಾವ ತರ ಹೇಳ್ತೀರಿ ನೀವು? ಏನಾಗ್ಬೋದು ಅವ್ರಂಗಂದ್ರೆ? ನೀವು ಇಷ್ಟೊಂದು ಪ್ರಾಮಾಣಿಕವಾಗಿ ಹೇಳ್ತೀರಿ, ನಿಮಗ್ ತದ್ವಿರುದ್ಧವಾಗಿ ಮೋಸ ಮಾಡಿ ಎಷ್ಟೋ ಜನದ ಮನೆ ಹಾಳು ಮಾಡೋರಿದ್ದಾರೆ, ಅವ್ರಿಗೆಲ್ಲ ಏನ್ ಮಾಡ್ಬೋದು ದೇವ್ರು ಅಂತ ಹೇಳೋದು?
ಅವ್ರು ಮಾಡಿದ ಕರ್ಮ ಅನ್ಭವಿಸ್ ಅಷ್ಟೇ, ತಿರುವಾಗ್ತಾನೆ.
ಪಕ್ಕನ ಅದು ಹಿಂಗ್ ಮಗ್ಚಾಕ್ದಂಗೆ
ಅನುಭವಿಸ್ಬೋದಿಲ್ಲ, ಎಲ್ಲ ಅನುಭವಿಸ್ತಾರೋ ಗೊತ್ತಿಲ್ಲ, ಇಲ್ಲ ಮುಂದೆ ಜನ್ಮದಲ್ಲೋ.
ಒಟ್ ಕಟ್ಟಿಟ್ ಬುತ್ತಿ.
ಹಾ, ಕಟ್ಟಿಟ್ಬಿಡ್ತಿ.
ಹ್ಮ್ ಹ್ಮ್.
ಒಂದ್ ಮಾತು ಕೇಳಿದ್ದೀನಿ ನಾನು, ಏನು ಅಂದ್ರೆ ಒಬ್ಬ ಮನುಷ್ಯ ಅವನು ಪುಣ್ಯ ಮಾಡಿದ್ರೆ ಪುಣ್ಯ ಪಾಪ ಅಂತ ಎರಡು ಅಕೌಂಟ್ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸತ್ಯ.
ಅವನ ಆ ಅಕೌಂಟ್ ಅನುಸಾರವಾಗಿ ಮುಂದಿನ ಜನ್ಮದಲ್ಲಿ
ಓಕೆ, ಕ್ರೆಡಿಟ್ ಆಗುತ್ತೆ ಅದು. ಹ್ಮ್
ಆ ಮುಂದಿನ ಜನ್ಮದಲ್ಲಿ ಅವನ ಜೀವನ ಬರುತ್ತಂತೆ.
ಹಾ, ಒಳ್ಳೆ ತಂದಲ್ಲಿದ್ರೆ ಒಳ್ಳೆ ಜನ್ಮ.
ಯಾರೋ ಕೇಳಿದ,
ಪ್ರಾಣಿ ತರ ಯಾವ್ದೋ ಕೀಳಾಗಿ ಜನ್ಮ ಮಾಡಿದ್ರೆ ಕೀಳ್ ಪ್ರಾಣಿದ ಯಾವ್ದೋ ಕೊಟ್ಟು ಕೈ ಬಿಡ್ತಾನೆ.
ಡಿಪೆಂಡ್ ಅಪಾನ್ ನಮ್ಮ ವರ್ಕ್, ಒಳ್ಳೆಯದು ಕೆಟ್ಟದು.
ವರ್ಕು ಈಗ ಏನ್ ಮಾಡಿರ್ತೀರಿ ಕೆಲಸ ಅದ್ರ ಮೇಲೆ. ಹೌದು.
ನಮ್ ಜೊತೆಲಿ ಬರೋದು ಯಾವ ದುಡ್ಡು ಬರಲ್ಲ, ಯಾವ ಸೈಟು ಮನೆ, ಯಾವ ಬಂಗಾರ ಬೆಳ್ಳಿ ಏನು ಬರಲ್ಲ.
ಹ್ಮ್ ಹ್ಮ್
ನಾವು ಮಾಡಿದ್ದೆ ನಮ್ಗೆ.
ಓವರ್ ಆಲ್ ಹೇಳೋದು ಕಷ್ಟಪಟ್ಟು ದುಡಿಬೇಕು, ಆಸೆ ಬೀಳಬಾರ್ದು.
ಕಷ್ಟಪಟ್ಟು ಕಂಡವ್ರ ದುಡ್ಡಿಗೆ ಆಸೆ ಪಡಬೇಡಿ. ಯಾರೇ ಒಂದ್ ರೂಪಾಯಿ ದುಡ್ಡು ಜಾಸ್ತಿ ಕೊಟ್ರು ಕೊಡಿ, ನಿಮಗ್ ಕೊಡೋನು ಅವನಲ್ಲ, ಮಾಡಿ ಮೇಲಿರೋ ದೇವ್ರು ಕೊಡೋದು.
ಹಾ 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 ದೇವ್ರು. ಹಾ ಹಾ
ಆದ್ರಿಂದ ಕಂಡವ್ರ ದುಡ್ಡು ನೀವು ಆಸೆ ಪಡ್ಬೇಡಿ.
ಕಾಯಕದಿಂದ ಕೈಲಾಸ ಕಾಣಿ.
ಕೈಲಾಸ
ಕಂಡ ದುಡ್ಡಿಗೆ ಆಸೆ ಬೇಡ, ಮೋಸ ಮಾಡೋದ್ ಬೇಡ.
ಮಾಡೋ ಕೆಲಸ ಮಾಡಬೇಡ, ಮಾಡೋ ಕೆಲಸ ನಿಷ್ಠೆಯಿಂದ ಮಾಡಿ. ಕೃಷ್ಣ ಒಂದ್ ಮಾತು ಹೇಳಿದಾನೆ, ಕರ್ಮ ನಿಂದು, ಕರ್ಮ ಅಂದ್ರೆ ಕೆಲ್ಸ, ಕೆಲ್ಸ ಮಾಡೋದ್ ನಿಂದು, ಫಲ ಫಲ ನಾನ್ ಕೊಡ್ತೀನಿ, ನಿನ್ ಡ್ಯೂಟಿ ನೀನ್ ಮಾಡು, ನನ್ ಡ್ಯೂಟಿ ನಾನ್ ಮಾಡ್ತೀನಿ ಅಂತ ಅಂತಾರೆ.
ಹ್ಮ್ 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 ಫಲ ಫಲ ನಾನ್ ಕೊಡ್ತೀನಿ ನಿನ್ಗೆ. ಹಾ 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 ಓಕೆ.
ಇದು ನಾವು ಮಾಡ್ಬೇಕಾದ್ರೆ ಕೆಲಸ, ನಾವು ನಡ್ಕೊಂಡ್ ಬಂದ್ರೆ ನಡಿಗೆ ನಡಿಬೇಕಾಗಿರೋ ದಾರಿ.
ಅಂಕಲ್ ತಮ್ಮ ಹೆಸರು?
Satish Babu,
ತಂದೆ ತಾಯಿ ಹೆಸರು?
Vasuvamba, B N Ramesh.
Okay, ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು. ನಾನು ಕೂಡ ಇವತ್ತು ನಿಮ್ಮ ಮಾತಿಂದ ಪ್ರೇರಣೆ ಹೊಂದಿ ಇವತ್ತಿಂದ ಮೇ ಬಿ ನಾವು ಮಿಸ್ ಆಗಿ ಯಾರ ಬಿಟ್ಟೋದ್ರು ಗಮನಿಸ್ತಿರ್ಲಿಲ್ಲ. ಇನ್ ಮುಂದೆ ಎಸ್ ಅದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ಕರೆದು ಕೊಡೋದು ಇನ್ನೊಂದು ಮಾಡಿದೀವಿ ನಾವು.
ಅದ್ ನಾವು ಹ್ಮ್
ಪಿಗ್ಮಿ ಕೊಟ್ಟು ಲೈಕ್ ಚೀಟಿ ಕೊಟ್ಟು ಅಥವಾ ಸೈನ್ ಹಾಕಿಸ್ಕೊಂಡು ದುಡ್ಡು ಇಸ್ಕೊಂಡು ಹೋಗ್ಯಾರೆ. ಫೋನ್ ಮಾಡಿ ನಾನು ಕೊಟ್ಟಿದ್ದೀನಿ ಅವ್ರಿಗೆ ಮಾರನೇ ದಿನ.
ಒಂದ್ ಮಾತು ಹೇಳ್ ಒಂದ್ ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ಈಗ ಒಂದ್ ಕೆಲಸ ನೋಡಿ, ಈಗ ನೀವು ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ, ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಅವ್ನ್ ಕೊಡೋದೇ ಇಲ್ಲ.
ಹ್ಮ್ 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 ಹ್ಮ್
ವರ್ಷ ಗಟ್ಟಲೆ ಎರಡು ಎರಡು ವರ್ಷ ಆದ್ರೂ ಕೊಡಲ್ಲ.
ಹ್ಮ್ ಹ್ಮ್
ಅವಾಗ ನೀವೇನ್ ಮಾಡ್ತೀರಾ? ನನ್ಗೆ ಅವ್ನ್ ಎರಡು ನನ್ಗೆ ಇಪ್ಪತ್ತು ಸಾವಿರ ಮೋಸ ಮಾಡ್ದ, ಇಪ್ಪತ್ತು ಸಾವಿರ ಮೋಸ ಮಾಡ್ದ ಅಂತ ಕೊರಗ್ತಾ ಇರ್ತೀರಾ.
ಹ್ಮ್ ಕೊರಗ್ತೀವಿ ಹ್ಮ್
ಆ ತಲೆ ಹಿಡ್ಕೊಂಡು ಅದ್ ಕ್ಯಾರಿ ಮಾಡ್ತೀರಾ.
ಹ್ಮ್
ಕ್ಯಾರಿ ಮಾಡ್ಬೇಡಿ. ಅವ್ನ್ ಕೊಡಂಗಿದ್ರೆ ಕೊಟ್ಬಿಡೋನು.
ಹಾ ಹಾ
ವರ್ಷ ಎರಡು ವರ್ಷ ಆಯ್ತು ಅಂದ್ರೆ ನೀವು ಮರ್ತ್ಕೊಂಡ್ಬಿಡ್ತೀವಿ, ಮರ್ತ್ಕೊಂಬಿಡಿ ಆ ದುಡ್ಡನ್ನ.
ಅದ್ರ ಕಡೆ ಗಮನ ಕೊಟ್ರೆ ದುಡಿಯಕ್ಕಾಗಲ್ಲ.
ದುಡಿಯೋ ಕಾಲ.
ಹಾ ವಿಷಯ.
ಅದಕ್ಕೆ ಒಂದ್ ತಿಳ್ಕೊಳ್ಳಿ, ಯಾರ್ದೋ ದುಡ್ಡು ನಾನು ತಿಂದಿದ್ದೆ ಇಪ್ಪತ್ತು ಸಾವಿರ, ಅವನ್ ಅವನು ನನ್ ತಿಂದವನು, ನಾ ದೇವ್ರು ಈ ರೂಪದಲ್ಲಿ ಹೋಗೈತೆ,
ಹ್ಮ್ ವಸೂಲಿ ಮಾಡೇನೆ. ಹಾ ಕರೆಕ್ಟ್ ನೋಡ್ರಿ, ಪಾಯಿಂಟ್ ಟು ಬಿ ನೋಟೆಡ್. ಹಾ
ಇದು ದೇವ್ರ ಈ ರೂಪದಲ್ಲಿ ಹೋಗೈತೆ, ನಾನ್ ಹೋದ್ ಜನ್ಮದಲ್ಲಿ ಏನೋ ಅವ್ನ್ ಋಣ ತಿಂದಿದ್ನೇನೋ ಅಂತ ಹೇಳಿ ಅದನ್ನ ಆವತ್ತೆ ಈಗ್ಲೇ ಡಿಲೀಟ್ ಮಾಡ್ಕೊಂಬಿಡಿ.
ಹಾ
ಯಾರು ಬರೋದಿದ್ರೆ ಕೊರಗಕ್ ಹೋಗ್ಬೇಡಿ. ಕೊರಗೋದ್ರೆ ಅವನಿಗೆಲ್ಲ ಲಾಸು, ನಿಮ್ಗೆ.
ಹಾ ಹಾ
ಒಂದು ದುಡ್ಡು ಕಳ್ಕೊಂಡಿದ್ ಒಂದ್ ಲಾಸು, ಎರಡನೇ ಲಾಸು ನಿಮ್ಮ ಆರೋಗ್ಯಕ್ಕೆ ಟೆನ್ಷನ್. ದಿನ ಕೊರಗಿದ್ರು ದುಡ್ಡು ಬರಲ್ಲ. ಆದ್ರಿಂದ ನಿಮ್ಮ ಮನಸ್ಸಿಂದ ಆ ವಿಷಯನ ತೆಗೆದ್ಬಿಡಿ, ಅವಾಗ ನೆಮ್ಮದಿಯಾಗಿರುತ್ತೆ.
ಬರೋದ್ ಬಂದೇ ಬರುತ್ತೆ, ಬರೋದಿದ್ರೆ.
ಅದು ಹೋಗಿದ್ ಹೋಯ್ತು, ಬರಲ್ಲ.
ಇಲ್ಲ ಅಂದ್ರೆ ಬರಲ್ಲ. ಹೊರಗೆ ಆರೋಗ್ಯ ವೇಸ್ಟ್, ವ್ಯವಹಾರ ವೇಸ್ಟ್.
ಕೊಡೋಣ ಕೊಡೋಣ ಕೊಡೋಣಾಗಿದ್ರೆ ನಿಮ್ಗೆ ವರ್ಷ ಎರಡು ವರ್ಷ ಮಾಡಲ್ಲ, ಕೊಟ್ಟಿರೋನು.
ಆವಾಗಲೇ ಕೊಟ್ಟಿರೋನು.
ಅಲ್ಲಿ ಕೊಡ್ಲಿಲ್ಲ ಒಂದ್ ವರ್ಷ ಎರಡು ವರ್ಷ ಆದ್ರು ಅಂದ್ರೆ ಅವ್ನ್ ಕೊಡಲ್ಲ ಅಂತ ತೀರ್ಮಾನ ಮಾಡಿ ನಿಮ್ಮ ಮೈಂಡ್ ಇಂದ ಆ ವಿಷಯ ಡಿಲೀಟ್ ಮಾಡಿ ನೆಮ್ಮದಿಯಾಗಿರ್ತೀರ.
ಹಾ ಸರಿ. ಹ್ಮ್ ಹ್ಮ್
ಕೊಡೋನ್ ಭಗವಂತ ನಿಮ್ಗೆ ಕೊಟ್ಟೇ ಕೊಡ್ತಾನೆ.
ಆಯ್ತಂಕ, ಬಹಳಷ್ಟು ಮಾಹಿತಿ ತಿಳಿಸ್ಕೊಟ್ರಿ. ಬೈ ಹಾರ್ಟ್ ಹೇಳ್ತೀನಿ, ನಿಜವಾಗ್ಲೂ ನಾನಂತೂ ನಿಮ್ಮಿಂದ ಇವತ್ತು ವೈಯಕ್ತಿಕವಾಗಿ ಕಲ್ತಿದ್ದೀನಿ. ಇನ್ನೂ ಒಂದಷ್ಟು ಜನಕ್ಕೆ ಇದೇನಾದ್ರು ಪ್ರೇರಣೆಯಾಗಿ ಅವರೂ ಈ ಒಂದಷ್ಟು ಬದಲಾವಣೆಗಳಿಗೆ ನೀವು ತಿಳಿಸ್ಕೊಟ್ರೆ ಅದನ್ನ ಕಲ್ತ್ಕೊಂಡ್ರೆ ಅವ್ರಿಗೆ ಒಳಿತು, ಇಲ್ಲ ಅಂದ್ರೆ ಅವ್ರಿಗೆ ಬಿಟ್ಟಿದ್ದು ಅಲ್ವಾ?
ಅವ್ರು left is choice.
ಅಷ್ಟೇ ಅಷ್ಟೇ. ಅವ್ರಿಗೆ ಅವ್ರಿಗೆ ಬೇಕಾ ಕಲಿತಾರೆ, ಬೇಡವಾ ಇಲ್ಲ ಕಂಟಿನ್ಯೂ ಮಾಡ್ಕೊಳ್ಳಿ.
Hmm
ಹಾ, ತುಂಬಾ thanks uncle, thank you.
thank you.